ಸರಿ ನೋಡಿ, ಕಾಂಗ್ರೆಸ್ ಪಕ್ಷಕ್ಕೆ ಜಗದೀಶ್ ಶೆಟ್ಟರ್ ಅವರು BJP ಅವ್ರಿಗೆ ಮಾಡಿದಂಥ ದೊಡ್ಡ ಅನ್ಯಾಯವನ್ನು ವ್ಯಕ್ತಪಡಿಸಿ ನಮ್ಮ ಹತ್ರ ಬಂದು ಸೇರಿಕೊಂಡ್ರು.
ನೀವು ಫೋನ್ ಅಡ್ಡು ಬರುತ್ತೆ.
ನಾವು ಅವ್ರಿಗೆ ಭಾಳ ಗೌರವ ಕೊಟ್ಟು ಅವ್ರಿಗೆ ಟಿಕೆಟ್ ಕೂಡ ಕೊಟ್ಟು, ಟಿಕೆಟ್ ಕೊಟ್ಟ ಮೇಲೆ ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಮಗಿತ್ತು. ಆದರೆ ಜನಪ್ರಿಯತೆ ಧಕ್ಕೆ ಆಗಿತ್ತು, ಜನ ತೀರ್ಮಾನ ಕೊಟ್ಟರು, ಭಾಳ ದೊಡ್ಡ ಅಂತರದಿಂದ ಸೋತರು. ಆದರೆ ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಂದರು ಅನ್ನೋ ದೃಷ್ಟಿಯಿಂದ ಅವರ ಗೌರವದಿಂದ ನಾವು ಬರಮಾಡಿಕೊಂಡು ಅವರ ಟಿಕೆಟ್ ಕೊಟ್ಟು ಸೋತರು ಕೂಡ ನಾವು ಅವ್ರಿಗೆ ಗೌರವ ಹಾಳು ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ, ಏಕೆಂದರೆ ಅವರು BJPಯವ್ರ ಮೇಲೆ, BJP ನಾಯಕರ ಮೇಲೆ ಆಡಿದಂಥ ಮಾತುಗಳಿತ್ತಲ್ಲ, ಅವರ ನುಡಿದಂಥ ನುಡಿಮುತ್ತುಗಳಿತ್ತಲ್ಲ, ಅದನ್ನು ಗಮನಿಸಿ ಭಾಳ ಗೌರವವಾದಂಥ ರಾಜಕಾರಣಿ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಅವ್ರಿಗೆ ಮತ್ತೆ ವಿಧಾನ ಪರಿಷತ್ಗೆ ಪ್ರವೇಶ ಮಾಡುವಂಥ ಒಂದು ಅವಕಾಶ ಕೂಡ ನಾವು ಮಾಡಿಕೊಟ್ಟು.
ಈಗ
ಆದರೆ ಇವತ್ತು ಅವರು ನೀವೇ ಮಾತಾಡಿ,
ತಡಿ ಸರ್,
ಅದೇ ಅದೇ
ನೀವು ಮಾತಾಡಿ, ನಂದಾಗೋಯ್ತು.
ತಡಿ ಸ್ವಲ್ಪ, ಅಡ್ಡ ಮಾತಾಡ್ಬೇಡ, ತಡಿ ಸ್ವಲ್ಪ, ಹಂಗ್ಯಾಕೆ ಮಾಡ್ತಾರೆ?
ಸೊ ಅವರು ಇವತ್ತು ನಮ್ಮ ಪಾರ್ಟಿಗೆ, ನಮ್ಗೆ ಯಾರು ಮುಖ್ಯಮಂತ್ರಿಗಳಾಗಲಿ DK Shivakumar ಆಗಲಿ ನಮ್ಮನ್ನ ಭಾಳ ಗೌರವದಿಂದ ನಡೆಸ್ಕೊಂಡಿದ್ದಾರೆ. ಆದರೆ ಮರಳಿ ನನ್ನ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ನನ್ನ ಮನೆ ಬೇಡ ಅಂತೇಳಿ ಬಿಟ್ಟು ಬಂದದಕ್ಕೆ ನಾವು ಸೇರಿಸ್ಕೊಂಡಿದ್ದು. ನಮ್ಮ ಸಿದ್ಧಾಂತ, ನಮ್ಮ ನಾಯಕತ್ವವನ್ನು, ನಮ್ಮ ಪಕ್ಷದ ನಾಯಕತ್ವವನ್ನು ಒಪ್ಕೊಂಡದಕ್ಕೆ ನಾವು ಸೇರಿಸ್ಕೊಂಡಿದ್ದು. ಅವ್ರಿಗೆ ಸಮಾಧಾನ ಇಲ್ಲ, ಅವ್ರಿಗೆ ಬಿಟ್ಟಿದ್ದೆ ನಾವು. ಅವರೇ ಅವ್ರು ಏನೇನು ಮಾತಾಡೋದು ಅವರೇ ಉತ್ತರ ಕೊಡಲಿ ಅಂತ ಹೇಳಿದ್ದೇನೆ.
ರಾಜಕಾರಣ ಸರ್, ರಾಜಕಾರಣದಲ್ಲಿ ಇವೆಲ್ಲವೂ ಕೂಡ ಸಹಜ ಅಂತಂದು ಶೆಟ್ಟರ್ ಹೇಳಿದ್ದಾರೆ ನಿನ್ನೆ.
ಹೋಗೋದು ಬರೋದು
ಹೋಗೋದು ಬರೋದೆಲ್ಲ ಸಹಜ ಅಂತ.
ನಾವು ಹೇಳ್ತಾ ಇದೀವಲ್ಲ, ಇದು ಸಹಜ, ರಾಜಕಾರಣ ನಿಂತ ನೀರಲ್ಲ, ಇದು ಸಮುದ್ರ ಇದ್ದಂಗೆ. ಸೊ ಎಷ್ಟೋ ಜನ ಹೋಗ್ತಾರೆ, ಎಷ್ಟೋ ಜನ ಬರ್ತಾರೆ, ಇನ್ನು ಬರೋರು ಇರ್ತಾರೆ, ಹೋಗೋರು ಇರ್ತಾರೆ.
ಈ ಹಿಂದೆ.
ಅಲ್ಲ ಸರ್, ಖರ್ಗೆ ಸಾಹೇಬ್ರು ಒಂದು ಮಾತು ಹೇಳಿರುವಂಥದ್ದು, ಯಾವುದೇ ವ್ಯಕ್ತಿಗಳನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕಾದ್ರೆ ಅವ್ರ ತತ್ವ ಸಿದ್ಧಾಂತಗಳನ್ನ ನೋಡಿ ತಗೋರಿ, ಯಾರೋ ಬರ್ತಾರಂತೇಳಿ ತೆಗೆದುಕೊಳ್ಬೇಡ ಅಂತ ಒಂದು ಮಾತು ಹೇಳ್ತಾರೆ.
ತಡ್ರಿ ಸ್ವಲ್ಪ, ಹಂಗ್ಯಾಕೆ ಮಾಡ್ತೀರಿ?
ಮುಂದಿನ ದಿನದಲ್ಲಿ ಏನಾದರೂ ಈ ತರ ಮಾಡ್ತಾರ ಅಂತ?
ಅವರು ಕಿವಿ ಮಾತು ಹೇಳಿದ್ದಾರೆ. ಕಿವಿ ಮಾತನ್ನ ಹಿರಿಯರು ಹೇಳಿದ್ನ ನಾವೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ತೀವಿ.
ಸರ್, ತಾವು ಗವಿಮಠದ ಬಗ್ಗೆ ಶ್ರದ್ಧೆಯನ್ನು ಹೇಳಿದಿರಿ ಸರ್.
ಸರ್, ಈಗ ಒಂದು ವಿಷಯ ಸರ್, ಕಳೆದ BJP ಗೌರ್ಮೆಂಟಲ್ಲಿ ಗವಿಮಠಕ್ಕೆ 10 ಕೋಟಿ ರೂಪಾಯಿನ ಕೊಟ್ಟಿದ್ರು ಸರ್.
ಗೌರವ 10 ಕೋಟಿ ರೂಪಾಯಿ ಕೊಡಿ. ತಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ಸ್ಟಾಪ್ ಮಾಡಿದೆ ಸರ್.
ತಮ್ಮ ಸರ್ಕಾರ ಬಂದ ಮೇಲೆ ಅದ್ರ ಬಗ್ಗೆ ಏನು, ಅದೇ ಸರ್ ಅನೌನ್ಸ್ ಮಾಡಿದ್ರು.
ಕೊಟ್ಟಿಲ್ಲ, ಅನೌನ್ಸ್ ಮಾಡಿದ್ರು.
ಈಗ ಅದ್ರ ಬಗ್ಗೆ ತಾವು ಏನಾದರೂ ವಿಚಾರ ಮಾಡಿದ್ರು ಸರ್? ಮಠದ ಒಂದು 10,000 ಮಕ್ಕಳಿಗೆ ಕಟ್ಟಡವನ್ನು ಕಟ್ಟಿಸ್ತಾ ಇದ್ದಾರೆ ಸರ್ ಗವಿಮಠದ ಶ್ರೀ.
ಉಚಿತ ಹಾಸ್ಟೆಲ್.
ನೋಡಪ್ಪ, ಮಾತಾಡೋದು ಮುಖ್ಯ ಅಲ್ಲ, ನಿನ್ನ ಜೋಬ್ ದುಡ್ಡು ಬಂದಾಗ ಮಾತ್ರ ದುಡ್ಡು ಬಂತು ಅಂತ ಆಯಿತು. ನಾವು ಮಾತು ಕೊಟ್ಟಿದ್ದು 5 ಗ್ಯಾರಂಟಿ ಕೊಡ್ತೀವಿ ಅಂತ, 60,000 ಕೋಟಿ ರೂಪಾಯಿ ಆಗ್ತದೆ. 5 ಗ್ಯಾರಂಟಿಗಳನ್ನು ಕೊಡ್ತಿದ್ದು. ಕೊಟ್ಟು ಮಾತಿಗೆ ಏನು ಮಾಡ್ದೋ, ಎಲ್ಲರ ಮನೆಗೂ ಅಕೌಂಟಿಗೆ ದುಡ್ಡು ಹೋಗ್ತಾ ಐತೆ, ನಿಮ್ಮ ಮನೆಗೂ ಫ್ರೀಯಾಗಿ ಕರೆಂಟ್ ಬರ್ತಾ ಇದೆ, ಎಲ್ಲರೂ ಕೂಡ ಮಾಡಿದ್ದೀವಿ. ಸೊ ಅವರು ಬರೀ ಆದೇಶಗಳನ್ನು ಹೊರಡಿಸಿದ್ರು, ಹಣ ಬಿಡುಗಡೆ ಮಾಡಿರಲಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನಿಜನಾ?
ಮಾಡಿಲ್ಲ.
ಮಾಡಿರಲಿಲ್ಲ. ಈಗ ನೀವು ನನ್ನ ಗಮನ ಸೆಳೀತಾ ಇದ್ದೀರಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೇನೆ.
ಸರ್, ಈಗ ಈ ಗ್ಯಾರಂಟಿಗಳು ಲೋಕಸಭೆ ನಂತರ ಬಂದ್ ಆಗ್ತಾವೆ ಅಂತ ಬಿಜೆಪಿ ಆರೋಪ ಮಾಡ್ತಾರೆ. ಕೇವಲ
BJP central government ಬಂದರೆ ಇದನ್ನು ಬಂದ್ ಮಾಡ್ತಾರೆ. ಕಾಂಗ್ರೆಸ್ ಗೌರ್ಮೆಂಟ್ ಗ್ಯಾರಂಟಿ ಇದು, ನಾವು ಯಾವ ಕಾರಣಕ್ಕೂ ಬಂದ್ ಮಾಡೋದಿಲ್ಲ. ಇನ್ನು ಹೆಚ್ಚಿಗೆ ಶಕ್ತಿ ತುಂಬ್ತೀವಿ ಬಡವರು.
ಈಗ
ಬಡವರು ಅವರು ಭಾವನೆ ಮೇಲೆ ಹೋಗ್ತಾ ಇದ್ದಾರೆ, ನಾವು ಬದುಕಿನ ಮೇಲೆ ಹೋಗ್ತಾ ಇದ್ದೀವಿ.
ಸರ್, ನಿಗಮ ಮಂಡಿ
ಸರ್, ಈಗ 5 ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ
ಸರ್, ನಿಗಮ ಮಂಡಳಿ ವಿಚಾರ ಸಂಬಂಧಪಟ್ಟಂತೆ ವಿಜಯಾನಂದ ಕಾಶಪ್ಪನವರು ಕೊಟ್ಟಿರುವಂಥ ಕ್ರೀಡಾ ಇಲಾಖೆಯನ್ನ ಅಧ್ಯಕ್ಷ ಸ್ಥಾನವನ್ನು ನಿಗಮ ಮಂಡಳಿ ಕೊಡಕ್ ಬರಲ್ಲ ಅನ್ನುವಂಥದ್ದು, ಉಪಾಧ್ಯಕ್ಷ ಮಾತ್ರ ಕೊಡುದು.
ತಡ್ರಿ
ನಾನು ನೋಡ್ತೀನಿ ಅದನ್ನ. ಕಾನೂನು ಏನಿದೆ ಕಾನೂನು ಸರಿ ಮಾಡೋಣ. ಹಿಂದೇನೋ ನಾವು ಮಾಡಿದ್ದು ಒಬ್ಬ ಕಾರ್ಯಕರ್ತನಿಗೆ ಅವಕಾಶ ಮಾಡಿಕೊಟ್ಟಿದ್ದು, ಬಹುಶಃ ತಿದ್ದುಪಡಿ ಆಗಿರ್ಬೇಕು, ಅದನ್ನು ಸೆಟ್ರೇಟ್ ಮಾಡ್ತೀವಿ ಬಿಡಿ.
ಸರ್.
ಇನ್ನ ಭಾಳ ಜನ ಹೇಳಿದ್ದಾರೆ, ಅವರೊಬ್ಬರೇ ಅಲ್ಲ. ಒಬ್ಬ ತುಕಾರಾಮ್ಗೂ ಕೊಡ್ತೀವಿ ಅಂತ ಹೇಳಿದ್ದು, ತನ್ವೀರ್ ಸೇಠ್ ಕೊಡ್ತೀವಿ ಅಂತ ಹೇಳಿದ್ದು, ಆಯ್ತಾ. ನಮ್ಮ ಇವರು ಬೇರೆ ನಮ್ಮ ರಾಘವೇಂದ್ರನ್ ಕೊಡ್ತೀವಿ ಅಂತ ಹೇಳಿದ್ದು, ಇವರು ಬೇಡ ಅಂದರು. ತಿರ್ಗಾ ಯಶವಂತ್ ಗೌಡ್ರು ಕೊಡ್ತೀವಿ ಅಂತ ಹೇಳಿದ್ದು, ಅವರು ಬೇಡ ಅಂತ ಹೇಳಿದ್ರು. ರಿಜ್ವಾನ್ಗೆ ಹೇಳಿದ್ದು, ಅವರು ಬೇಡ ಅಂತ ಹೇಳಿದ್ರು. ಹಂಗೆ ಭಾಳ ಜನ ಬೇಡ ಅಂತ ಹೇಳಿದ್ದಾರೆ.
ಸರ್,
ಯಾರು ಹೇಳಿ?
ಸಿಎಂ
ಹೈಕಮಾಂಡ್ಲಿಂದ ಬಂದಂತ ನಿಗಮ ಮಂಡಳಿ ಪಟ್ಟಿಯನ್ನ ಸಿಎಂ ಅವರು
ಕಳಿಸಿರ್ತಕ್ಕಂಥ ಪಟ್ಟಿಯನ್ನು ಸಿಎಂ ಅವರು ತಾವು
ಯಾವ ಪಟ್ಟಿನೂ ಚೇಂಜ್ ಮಾಡಿಲ್ಲ, ಏನಿಲ್ಲ. ನಾವೇನು ಹೇಳಿದ್ದೀವಿ ಮಾಡಿದ್ದಾರೆ.
ಸರ್, ಯತ್ನಾಳ್ ಅವರು ಸಕ್ಕರೆ ಕಾರ್ಖಾನೆಯನ್ನು ಸ್ಟಾಪ್ ಮಾಡ್ರಿ ಅಂತೇಳಿ ನಿಮಗೆ ಅರಣ್ಯ ಇಲಾಖೆಯಿಂದ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಆದೇಶ ಆಗಿದೆ.
ಬರ್ರಿ ಸರ್, ಬಂದ್ ಮಾಡಿ ಸರ್.
ಅವ್ರು ನಮ್ಮ ಮೇಲೆ ದ್ವೇಷ ಸಾಧಿಸ್ತಾ ಇದೆ ಈ ಸರ್ಕಾರ.
ಯಾರು ಯಾರು
ಯತ್ನಾಳ್ ಅವ್ರ ಕಾರ್ಖಾನೆ,
ಯತ್ನಾಳ್, ಬಸನಗೌಡ ಯತ್ನಾಳ್
ಯತ್ನಾಳ್ ಅವ್ರದ್ದು ಸಕ್ಕರೆ ಕಾರ್ಖಾನೆ ಬಂದ್ ಮಾಡ್ಬೇಕಂತ.
ಬಸನಗೌಡ ಯತ್ನಾಳ್ ಕಾರ್ಖಾನೆ.
ಯತ್ನಾಳು ನೋಡ್ರಿ, ಅದೆಲ್ಲ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಬೇರೆ, ಇದು ಏನೇನು ಮಾಡ್ಕೊಂಡಿದ್ರು ನಮ್ಗೆ ಗೊತ್ತಿಲ್ಲ. ಅರಣ್ಯ ಇಲಾಖೆ. ನಾವ್ಯಾಕೆ ಅವ್ರ ಮೇಲೆ ದ್ವೇಷ ಸಾಧನೆ ಮಾಡೋಣ?
ತಮ್ಮ ಸರ್ಕಾರದ ಮೇಲೆ ಆರೋಪ ಮಾಡಿದ್ದಾರೆ, ನನ್ನ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾರೆ.
ಅವ್ರು ಮಾಡ್ತಾ ಇರ್ಲಿ, ಅವ್ರು ಮಾಡ್ತಾ ಇರ್ಲಿ.
ಸರ್, ಸಿದ್ದರಾಮಯ್ಯ ಅವ್ರು ಕಂಟಿನ್ಯೂ ಮುಖ್ಯಮಂತ್ರಿ ಸರ್.
ಏನ್ ಹೇಳಿ?
ಸಿದ್ದರಾಮಯ್ಯನವ್ರು 5 ವರ್ಷ ಕಂಟಿನ್ಯೂ ಇರ್ತಾರೆ ಅಲ್ಲ, ಮತ್ತೆ ಮುಂದೆ ಇರ್ತಾರ ಸರ್ ಈ ಲೋಕಸಭೆ?
ಈಗ ಇದಾರಲ್ರಿ, ನಿಮ್ಗೆ ಯಾಕೆ ಅದ್ರ ಬಗ್ಗೆ ಚಿಂತನೆ? ನಡೀರಿ.
ಸರ್, ಈಗ ಇಂಡಿಯಾದಲ್ಲಿ ನಿತೀಶ್ ಕುಮಾರ್ ಅವರು ಇದು ಬಿಟ್ಟು ಹೋಗಿದ್ದಾರೆ ಸರ್.